ಮಾಡ್ತೀವಿ ನೋಡಿ, ಇರ್ಬೇಕು ಮನೆಯಲ್ಲಿ, ಆಚೆ ಬರೋಕ್ಕಾಗಲ್ಲ, ಮನೆ ಒಳಗಡೆನೆ ಇರಬೇಕು.
ಈಗ ಎಲ್ಲಾದ್ರೂ ಬಿಟ್ಟು ಹೋಗ್ಬೇಕು ಅಂತ ಅನ್ಸಿದ್ಯಾ? ಹೋಗೋದಕ್ಕೆ ಏನಾದ್ರು ಪ್ರಯತ್ನ?
ಹೋಗಕ್ಕೆ ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಬಾಡಿಗೆ ಇಲ್ಲ, ಅಡ್ವಾನ್ಸ್.
ಇಂಥದ್ದು ಜೀವನ ಎಷ್ಟು ಕಷ್ಟ ಅನಿಸ್ತಿದೆ
ಏನು ಮಾಡೋದು, ನಾವೇ ಅನ್ಭವಿಸ್ಬೇಕು. ಯಾರು ಬಂದು ನೋಡಲ್ಲ, ಮಾಡಲ್ಲ. ಮೋರಿ ಬೇರೆ ಚಿಕ್ಕದು, ನೀರು ಹೋಗೋಕ್ಕಿದ್ದಿಲ್ಲ, ಮನೆಯಲ್ಲೇ ನೀರಲ್ಲೇ ನಿಲ್ಬೇಕು.
ಸರ್? ನನ್ಗೆ ನಿಮ್ ಮುಖ ನೋಡಿದ್ರೆ ತುಂಬಾ ಎಮೋಷನಲ್ ಆಗಿದ್ದೀರಾ ಅಂತ ಅನಿಸುತ್ತೆ. ಯಾಕೆ, ಏನ್ ನೋವಿದೆ ನಿಮ್ಮಲ್ಲಿ?
ಏನೇ ಮನೆ ಟೆನ್ಷನ್ನೇ, ಬೇರೆ ಏನಿಲ್ಲ.
ಯಾಕೆ ಟೆನ್ಷನ್?
ಅದೇ ಮಳೆ ನೀರು ಬಂದ್ಬಿಡತ್ತೆ, ನೀರು ಮೋರಿ ಸರಿ ಇಲ್ಲ, ನೀರು ಕೊಳೆ ನೀರಿಗಿಲ್ಲ. ಅದಕ್ಕೆ
ಈಗ ಮಳೆ ಬಂದಾಗೆಲ್ಲ ಹೊಟ್ಟೆಗೆ ಊಟ ಹೇಗೆ, ನಿದ್ದೆ ಹೇಗೆ?
ಹೆಂಗ್ ನಿಂತ್ಕೊಂಡಿರ್ಬೇಕು, ನೀರು ಹೋಗೋವರೆಗೂ ಕಾಯ್ಕೊಂಡು ನಿಂತ್ಕೊಂಡಿರ್ಬೇಕು. ಹ್ಞೂ
ನಿಮ್ ಮನ್ಸಲ್ಲಿ ಏನೋ ನೋವಿದೆ, ಅದನ್ನ ಹೇಳ್ಕೊಳ್ಳಿ, ಏನಿದೆ?
ಇದು ಅದೇ ಅದೇ ಅಷ್ಟೇ, ಏನಿಲ್ಲ ಅಷ್ಟೇ. ಹ್ಞೂ ನೀ ಏನು ಏನು ಮಾಡಿಕೊಡ್ಬೇಕು, ಗೌರ್ಮೆಂಟ್ ಮನೆ ಕಟ್ಕೊಡ್ಬೇಕು, ಮೋರಿ ಕ್ಲೀನ್ ಮಾಡಬೇಕು.
ನಲ್ಲಿ ಏನ್ ಬೇಕು ನಿಮ್ಗೆ? ಅಧಿಕಾರಿಗಳಿಗೆ ಏನಾದ್ರು ಹೇಳ್ತೀರಾ? ಓಕೆ, ನಿಮ್ ಮನೇಲಿ ಏಜ್ ಆಗಿ ಹೇಗೆ?
ಇಲ್ಲ, ನಮ್ಮ ವೈಫ್ ಒಬ್ಳು ಇದ್ದಾರೆ, ಮಕ್ಕಳು.
ನೀವು ವೈಫ್ ಇದ್ದೀರಾ?
ಹ್ಞೂ
ಈಗ ಮಳೆ ಬಂದಾಗೆಲ್ಲ ಈ- ಈ ಇಂಥ ಸ್ಥಿತಿ ಬರುತ್ತಲ್ಲ, ಅವಾಗ ಒಂದಷ್ಟು ವಸ್ತುಗಳೆಲ್ಲ ಹಾಳಾಗುತ್ತೆ.
ಇಲ್ಲ, ಮನೆಯಲ್ಲೇ ಇರಬೇಕು ಎಲ್ಲ ಫುಲ್ ನೋಡಿ, ಎಲ್ ಇದೇ ಫೋಟೋಲ್ಲಿ ಐತೆ ನೋಡಿ.
ಮನೇಲೇ ಇರ್ಬೇಕು, ಮನೆ ಬಿಟ್ಟು ಎಲ್ಲೂ
ಮನೆ ಎಲ್ಲಿ ಬರೋಕ್ಕಾಗಲ್ಲ, ಆಚೆ ಬರೋಕ್ಕಾಗಲ್ಲ, ಒಳಗಡೆನೆ ಇರ್ಬೇಕು, ಮನೆ ಒಳಗಡೆ.
ಓಕೆ, ಏನಾದ್ರು ಆ ಟೈಮಲ್ಲಿ ಯಾರಾದ್ರೂ ಊಟದ ವ್ಯವಸ್ಥೆ ಏನಾದ್ರು ಮಾಡ್
ಏನು ಮಾಡಲ್ಲ, ಯಾರು ಬಂದು ನೋಡೋದು ಇಲ್ಲ. ಹ್ಞೂ ಹ್ಞೂ ಮರ ಬಿದ್ದಿ ಮನೆನೂ ಒಡೆದೋಯ್ತು, ಇನ್ನೋರ್ಗು ಹಂಗೆ ಐತೆ ಸೀಟ್ ಮನೆ.
ನೋಡೋದೇ ಇಲ್ಲ ನಿಮ್ಮ ಏರಿಯಾದಲ್ಲಿ ಅಂತ ಅಂದ್ರೆ ಆ, ಮನೇನು ಒಡೆದೋಗಿದೆ.
ಹ್ಞೂ, ಮನೆ ಒಡೆದೋಗಿದೆ, ಅಲ್ಲಿ ಸೀಟು ಹಂಗೆ ಐತೆ ನೋಡಿ, ಬಂದು ನೋಡಿ.
ಓಕೆ, ಈಗ ಎಲ್ಲದ್ರ ರೇಟ್ ಬೇರೆ ಜಾಸ್ತಿ ಆಗಿದೆಯಲ್ಲ ಸರ್, ಜೀವನಕ್ಕೆ ಹೆಂಗ್ ನಡೀತಿದೆ? ಎಷ್ಟು
ಏನು ಮಾಡ್ಬೇಕು?
ಹೊಡೆತ ಎಷ್ಟು ಬೀಳ್ತಿದೆ?
ಹ್ಞೂ
ಹೊಡೆತ ಜೀವನದ ಮೇಲೆ ಬೆಲೆ ಏರಿಕೆ ಆಗಿರೋದ್ರಿಂದ
ಅದೇ ಸಾಲ ಗೀಲ ಮಾಡಿ ತಗೊಂಡು ಹ್ಞೂ ಏನು ಮಾಡೋದು, ಕೆಲ್ಸಕ್ಕೆ ಹೋದ್ರೆ ಮುಗಿಸ್ಬೇಕು.
ಸಾಲ ಮುಟ್ಸಕ್ಕಾಗುತ್ತಾ ಸರ್? ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದೀರಾ ತಾವು?
ಇಲ್ಲ, ನಿದ್ದೆನೂ ಇಲ್ಲ, ಏನಿಲ್ಲ, ನೆಮ್ಮದಿ ಇಲ್ಲ. ಮನೆ ಪ್ರಾಬ್ಲಮ್ ಬಂತು ಅಷ್ಟೇ.
ಓಕೆ, ನಿಮ್ಮ ಮಿಸ್ಸಸ್ ಅವರು ನೀವು ಇಬ್ರು ಕೆಲ್ಸಕ್ಕೆ ಹೋಗೋದಾ ಹೆಂಗೆ?
ಇಲ್ಲ ಇಲ್ಲ, ಮಿಸ್ಸಸ್ ಹೋಗಲ್ಲ, ನಾನೇ ಪೈಂಟ್ ಕೆಲಸ ಮಾಡೋದು, ಪೈಂಟ್ರು.
ನೀವೊಬ್ರು ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದೀರಾ?
ಹ್ಞೂ, ನಾನು ಸರಿ.
ಸಾಕಾಗ್ತಿದ್ಯಾ ನೀವು ದುಡಿಯೋದು?
ಇಲ್ಲ, ಸಾಕ್ತಾ ಇಲ್ಲ, ಏನು ಮಾಡ
ಓಕೆ, ಈಗ ನಿಮ್ಗೆ ಏನಾದ್ರು ಸರ್ಕಾರದಿಂದ ವ್ಯವಸ್ಥೆ ಮಾಡ್ಕೊಟ್ಟಿದಾರಾ?
ಏನು ಮಾಡಿಕೊಟ್ಟಿಲ್ಲ. ಅದು ಎರಡು ಸಾವಿರ ರೂಪಾಯಿ ಬರುತ್ತಲ್ಲ ಅದೇ. ಹ್ಞೂ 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 ನಾವು.
ಎರಡ್ ಸಾವಿರ ರೂಪಾಯಿ ಮೇಲೆ ಜೀವನ ಸಾಗೋದು.